ಗೈಸ್, ಬೆಳಗ್ಗೆ ನೀರೊರೆ ಕಸ್ತಾ ಇದ್ದೀನಿ. ಸ್ನಾನ ಮಾಡೋಣ ಅಂತೇಳಿ. ಪಾಪುಗೂ ಅಮ್ಮ ತಲೆಗೆ ಎಣ್ಣೆ ಹಾಕಿತ್ತಲ್ವ, ಅವಳಿಗೂ ಮಾಡ್ಸೋಣ ಅಂತೇಳಿ. ಇಷ್ಟೊತ್ತಿಗೆ ಮಾಡಿಸಲ್ಲ, ಬೆಳಗ್ಗೆನೇ. ಇವಾಗ ನೀವೇ ನೋಡಿದ್ರಲ್ಲ, ಅಲ್ಲಿ ಆಟ ಆಡ್ತಾ ಇದ್ದಾಳೆ. ಅಪ್ಪಾಜಿ ಕೆಲ್ಸಕ್ಕೆ ಹೋಯ್ತು. ಅಪ್ಪಾಜಿಗೆ ರೊಟ್ಟಿ ಹಾಕ್ಕೊಟ್ಟಿತ್ತಲ್ವ, ಅವಳು ಕೂಡ ರೊಟ್ಟಿ ಹಾಕಿಸ್ಕೊಂಡು ತಿಂದ್ಲು. ಅವಳು ತಿಂತಾ ಇದ್ಲು ನಾನು ಎದ್ದಾಗ. ನಾನು ಎದ್ದು ಇವಾಗ ಟೀ ಕುಡಿದು ನೀರೊಲೆ ಗುರಿ ಹಾಕ್ತಾಯಿದ್ದೀನಿ. ರೊಟ್ಟಿ ಹಸಿಟ್ಟು ಕಲಸಿಟ್ಟೈತೆ, ಲೇಟಾಗಿ ಹಾಕ್ಕೊಂಡು ತಿಂತೀನಿ. ಮತ್ತು ನೀರು ಕಾಯ್ಕೊಳ್ಳಿ, ಲೇಟಾಗೇ ಸ್ನಾನ ಮಾಡ್ಕೋಬೇಕು, ಪಾಪುಗೂ ಮಾಡಿಸ್ಬೇಕು. ಸೊ ಒಂದು 12 ಗಂಟೆ ಹಿಂಗೆ ಅವಳಿಗೆ ಮಾಡಿಸಿದ್ರೆ ಮಲಗ್ಸೋಕ್ಕೆ ಸರಿಯಾಗುತ್ತೆ. ಮುಂಚೆ ಚಿಕ್ಕವಳಿದ್ದಾಗ ಮಲ್ಕೊಳ್ಳೋಳು, ಈಗ ಮಲ್ಕೊಳ್ಳೋದೇ ಇಲ್ಲ. ಬರೀ ಯಾವಾಗಲೂ ಆಟ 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 ಅಂತಲೇ ಇರ್ತಾಳೆ. ಆಗ ಸ್ನಾನ ಮಾಡಿಸಿದ ತಕ್ಷಣ ಮಲ್ಕೊಳ್ಳೋಳು. ಇವಾಗ ದೊಡ್ಡವ್ರು ಆಗ್ತಿದಾರಲ್ವ, ನಿದ್ದೆನೂ ಕಡಿಮೆ ಮಾಡ್ತಾ ಇದ್ದಾರೆ. ಕೊಂಡು ಬಂದೆ, ರೊಟ್ಟಿ ಹಾಕ್ತಾಯಿದ್ದೀನಿ. ಅಪ್ಪಾಜಿಗೆ ಪಾಪುಗೆ ಬೆಳಗ್ಗೆ 8:30 ಹಾಕ್ಕೊಟ್ಟಿತ್ತು ಅಮ್ಮ. ಸೊ ನಾವು ಇವಾಗ ಆಲ್ರೆಡಿ 9:30 ಆಗಿದೆ. ಸೊ ಫ್ರೆಶ್ ಅಪ್ ಆಗಿ ಬಂದೆ, ಇವಾಗ ರೊಟ್ಟಿ ಹಾಕ್ತಾಯಿದ್ದೀನಿ. ಸೊ ರೊಟ್ಟಿ ಒಡೆದೋಗಿದೆ, ಯಾಕಂದರೆ ಒಂದು ಕೈಲಿ ಮೊಬೈಲ್ ಹಿಡ್ದಿದ್ದೀನಲ್ಲ, ಸೊ ಹಾಗಾಗಿ. ಸೊ ನೋಡಿ, ಈ ಥರ ಹಾಕಿದ್ದೀನಿ. ನಾನು ಯಾವಾಗ ಹಾಕಿದ್ರೂ ನೀಟಾಗಿ ಬರೋಲ್ಲ, ಹೆಂಗೆಂಗೋ ಏನೇನೋ ವಿಚಿತ್ರವಾಗಿ ಆಗೋಗುತ್ತೆ ರೊಟ್ಟಿ, ಏನಕ್ಕೆ ಅಂತ ಗೊತ್ತಿಲ್ಲ. ಸೊ ಈಗ ರೊಟ್ಟಿ ಬೇಯಿಸ್ಬಿಟ್ಟು ಅಮ್ಮ ತಿಂತಾ ಐತೆ ಅಲ್ಲಿ, ಅಲ್ಲ ಅಮ್ಮ ತಿಂತಾ ಐತೆ. ರೊಟ್ಟಿ ಬೇಯಿಸ್ಬಿಟ್ಟು ನಾನು ತಿನ್ನಬೇಕು. ತಿಂದ್ಬಿಟ್ಟು ಟ್ಯಾಬ್ಲೆಟ್ಸ್ ತೊಗೊಂಡು ಸಿರಪ್ ಕುಡಿಬೇಕು, ಎಷ್ಟು ತಿಂಡಿ ತಿನ್ನಬೇಕು. ನೋಡಿ, ನೆನ್ನೆ ಮುದ್ದೆಗಾಯಿತು ಇದು ಬೆಂಡೆಕಾಯಿ ಗೊಜ್ಜು, ಇವಾಗ ರೊಟ್ಟಿಗೆ. ಸೊ ಈ ಥರ ಆಲ್ ಇನ್ ಒನ್, ಹೇಗೆ ಮುದ್ದೆಗೂ ತಿನ್ಬೋದು, ರೈಸ್ಗೂ ತಿನ್ಬೋದು, ರೊಟ್ಟಿಗೂ ತಿನ್ಬೋದು. ಸೊ ಇವಾಗ ತಿಂಡಿ ತಿನ್ಕೊತೀನಿ. ನನಗೆ ಮಾತಾಡೋಕ್ಕಾಗ್ತಿಲ್ಲ, ವ್ಲಾಗ್ ಮಾಡೋಕ್ಕಾಗ್ತಾಯಿಲ್ಲ, ಒಂಥರ ಉಬ್ಸ ಬಂದಂಗೆ ಆಗ್ತಾಯಿದೆ, ಕಫ ಜಾಸ್ತಿ ಆಗ್ಬಿಟ್ಟಿದೆ, ಒಂಥರ ಡಬಲ್ ಡಬಲ್ ವಾಯ್ಸ್ ಬಂದಂಗೆ ಅನ್ನಿಸ್ತಾ ಇದೆ. ಸೊ ತಿನ್ಕೊಂಬಿಡ್ತೀನಿ ಫಸ್ಟು. ಗೈಸ್, ಆಲ್ರೆಡಿ 2:30, ಎಷ್ಟು ಎರಡು ಸಾರಿ 3 ಗಂಟೆನೇ ಆಗೋಯ್ತು. ನಾನು ತಿಂಡಿ ತಿಂದ್ಬಿಟ್ಟು ಮಲ್ಕೊಂಡವಳು, ಟ್ಯಾಬ್ಲೆಟ್ ಕೆಮ್ಮು ಸಿರಪ್ ಕುಡಿದ್ಬಿಟ್ಟು 2 ಗಂಟೆಗೆ ಎದ್ನಾ. ಎದ್ದು ಪುರಿ ಖಾರ ತಿಂದು ಟೀ ಇಟ್ಟಿತ್ತು ನಮ್ಮಮ್ಮ, ಬಿಸಿ ಮಾಡ್ಕೊಂಡು ಕುಡಿದು. ಸೊ ಇಷ್ಟೊತ್ತು ತನಕ ಲೈವಲ್ಲಿದ್ದೆ, ನೆಟ್ ಖಾಲಿ ಆಯಿತು, ಹಾಗಾಗಿ ಲೈವ್ ಎಂಡ್ ಮಾಡಿ ಬಂದೆ. ಬೆಳಗ್ಗೆ ತಿಂಡಿ ತಿಂದು 10:30ಗೆ ಮಲ್ಕೊಂಡಿರೋಳು, 2 ಗಂಟೆಗೆ ಎದ್ದಿದ್ದೀನಿ. ನೈಟು 12 ಗಂಟೆ 1 ಗಂಟೆ ಆದರೂ ನಿದ್ದೆ ಬರೋಲ್ಲ. ಆ್ಯಂಡ್ ವ್ಲಾಗ್ನ ಮಾಡೋಕ್ಕಾಗ್ತಾಯಿಲ್ಲ, ಯಾಕಂದರೆ ಒಂಥರ ಉಸಿರು ಬಂದಂಗೆ ಐತೈತಿ, ಇಲ್ಲೊಂಥರ ಗೊರ್ರ ಗೊರ್ರ ಅಂದಂಗೆ ಗಂಟ್ಲೆಲ್ಲ ಅಷ್ಟು ಶೀತ ಆಗ್ಬಿಟ್ಟೈತೆ, ಅದಕ್ಕೆ ಆ ಥರ ಎಲ್ಲ ಆಗ್ತಾಯಿದೆ.
ಬಟ್ ಕಫ ಹೆವಿ ಗೈಸ್. ಹೋಮ್ ರೆಮಿಡಿ ನಮ್ಮಮ್ಮ ಶುಂಠಿ ಕಷಾಯ ಮಾಡ್ಕೊಂಡು ಕುಡಿ ಅಂತೂ, ನೀನೇ ಮಾಡ್ಕೊಡಮ್ಮ ಅಂದ್ಬಿಟ್ಟು ಹೋಗಿ ರೂಮಲ್ಲಿ ಮಲ್ಕೊಂಡವಳು ಮಲ್ಕೊಂಡೇ ಬಿಟ್ಟಿದ್ದೀನಿ. ಸಂಜೆ ಒಂದು 5 ಗಂಟೆ ಮೇಲೆ ಟೀ ಟೈಮ್ಗೆ ಶುಂಠಿ ಕಷಾಯ ಮಾಡ್ಕೊಂಡು ಕುಡಿದ್ರೆ, ಒನ್ ಟೈಮ್ ಕುಡಿದ್ರೇನೋ ರಿಸಲ್ಟ್ ಗೊತ್ತಾಗಲ್ಲ, 2 to 3 times ಕುಡಿದ್ರೆ ಪಕ್ಕಾ ರಿಸಲ್ಟ್ ಗೊತ್ತಾಗುತ್ತೆ. ಸೊ ನಂದು ವಾಯ್ಸು ಕ್ರ್ಯಾಕ್ ಆಗ್ತಿತ್ತಲ್ವಾ ಲಾಸ್ಟ್ ಮಂತು, ಒಂಥರ ಮಾತಾಡ್ತಾ ಮಾತಾಡ್ತಾನೆ ವಾಯ್ಸ್ ಹೋಗ್ಬಿಡೋದು, ಒಂಥರ ಕಟ್ಕೊಂಡಂಗೆ ಆಗೋದು. ನಾನೊಂದು 2 ಟೈಮ್ ಶುಂಠಿ ಕಷಾಯ ಮಾಡ್ಕೊಂಡು ಕುಡ್ದಿದ್ದಕ್ಕೆ ಅದು ಆಲ್ಮೋಸ್ಟ್ 80% ಕಡಿಮೆ ಆಗಿತ್ತು. ಸೊ ನೀವು ಕೂಡ ಟ್ರೈ ಮಾಡಿ, ಇದನ್ನೆಲ್ಲ ಹೆಲ್ಪ್ ಆಗುತ್ತೆ. ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ. ಕೃತು ಮಲ್ಕೊಂಡಿದ್ದಾಳೆ, ಅವಳು ಎದ್ದ ಮೇಲೆ ಅವಳಿಗೆ ಊಟ ಮಾಡಿಸ್ಬೇಕು. ಮತ್ತು ಇನ್ನೇನು ಊಟ ಮಾಡಿಸಿ ಅವಳು ಸ್ನಾನ ಮಾಡಿಕೊಂಡೇ ಇಲ್ಲ, ಯಾಕಂದರೆ ಅವಳು ಆಟ ಆಡ್ತಾ ಇದ್ಲು, ನಾನು ಮಲ್ಕೊಬಿಟ್ಟಿದ್ನಲ್ವಾ. ಅವಳಿಗೆ ಸ್ನಾನ ಮಾಡಿಸ್ಬೇಕು ಒಂದು 4 ಗಂಟೆ ಹಾಗೆ. ಇವಾಗ ಆಲ್ರೆಡಿ 3 ಗಂಟೆ, ಅವಳು ಹೆಂಗಿದ್ರು ಎದ್ದು ಊಟ ಮಾಡೋಷ್ಟರಲ್ಲೆಲ್ಲ ಟೈಮ್ ಆಗುತ್ತೆ. ಆಮೇಲೆ ಮೈ ತೊಳಿಬೇಕು, ಮೈ ತೊಳೆದು ಅವಳನ್ನು ರೆಡಿ ಮಾಡಬೇಕು. ನಮ್ಮೂರಲ್ಲಿ ಯಾರೋ ಬೋರ್ ಕೊರೆಸ್ತಾವ್ರಂತೆ ಪಕ್ಕದ ಬೀದಿಲಿ, ಏನೋ ನಮ್ಮನೇಲೇ ಏನೋ ಮಿಷಿನಲ್ಲೇನೋ ವರ್ಕ್ ಮಾಡ್ತಿದ್ದಾರೆ ಅನ್ನೋಷ್ಟು ಸೌಂಡು, ಹೆವಿ ಸೌಂಡ್ ಆಗ್ತಾಯಿದೆ. ಆ್ಯಂಡ್ ಇನ್ನೇನು, ಯಾರೋ ಒಬ್ಬರು ಹೇಳೋರೆ ಸಿಂಪತಿಗೋಸ್ಕರ ಈ ಥರ ಎಲ್ಲ ವೀಡಿಯೋ ಮಾಡೋದು. ಹೌದಾ? ಸಿಂಪತಿಗೋಸ್ಕರ ಅಂದರೆ ನಿಮ್ಗಳ ಬೇರೆಯವರು ಅಂದರೆ ನೀವೆಲ್ಲೋ ಇದ್ದೀರ, ಯಾರೋ ಒಬ್ರು ಹೇಳಿದ್ದಾರಲ್ಲ ಅವ್ರಿಗೆ ಮಾತ್ರ ಇದು ಅನ್ವಯಿಸುತ್ತೆ, ನನ್ನ ಎಲ್ಲರಿಗೂ ಅಲ್ಲ, ಆ ಪರ್ಟಿಕ್ಯುಲರ್ ವ್ಯಕ್ತಿಗೆ. ಈಗ ನೀವು ಯಾರು ಅಂತಲೇ ನಮ್ಗೆ ಗೊತ್ತಿಲ್ಲ, ಎಲ್ಲೋ ಕೂತ್ಕೊಂಡು ಕಾಮೆಂಟ್ ಹೊಡೆದಿದ್ದೀರ, ನಿಮ್ಮ ಸಿಂಪತಿ ತಗೊಂಡು ನಾನೇನು ಮಾಡಲಿ? ಪಾಯಿಂಟ್ ಅಲ್ವಾ? ಈಗ ನನಗೆ ಗೊತ್ತಿರೋರು ನನ್ನ ಹತ್ರದವರೇ ನಾನು ಸರಿ ಇಲ್ಲ ಅಂದಮೇಲೆ ಬೇಡ, ಅಥವಾ ನಾವೇ ಸರಿ ಇಲ್ವಾ, ನಾವೇ ಅವ್ರ ಹತ್ರಕ್ಕೆ ಹೋಗೋದು ಬೇಡ ಅಂತ ಎಲ್ರೂ ಬಿಟ್ಟಾಕಿ ನನ್ನ ಪಾಡಿಗೆ ನಾನು ಜೀವನ ಮಾಡ್ತಾಯಿದ್ದೀನಿ ಒಂದು ವರ್ಷದಿಂದ. ಸೊ ನಮಗೆ ಗೊತ್ತಿರೋರು ಸಿಂಪತಿನೇ ಬೇಡ, ಏನೂ ಬೇಡ ಅಂತ ಬದುಕ್ತಿರೋಳು ನಾನು. ನಿನ್ನ ಸಿಂಪತಿ ತಗೊಂಡು ನಾನೇನು ಮಾಡಲಿ? ಯಾಕಂದ್ರೆ ನಾನು ಪ್ರತಿ ವೀಡಿಯೋ ಹಳೆಯ ವೀಡಿಯೋಸಿಂದ ನೋಡ್ಕೊಬಂದಿರೋರು ಗೊತ್ತಿರುತ್ತೆ ನಾನು ಏನು ಅಂತ. ನೀನು ಅದೊಂದು ವೀಡಿಯೋ ನೋಡಿ ಹೇಗೆ ಹೇಳ್ತೀಯ ನನ್ನ ಸಿಂಪತಿಗೋಸ್ಕರ ಇದನ್ನೆಲ್ಲ ಮಾಡ್ತಿದ್ದೀನಿ ಅಂತ? ಸಿಂಪತಿಗೋಸ್ಕರ ಮಾಡೋದಾದರೆ ಡೈಲಿ ಕ್ಯಾಮ್ರಾ ಹಿಡ್ಕೊಂಡು ಅಳ್ತೀನಿ, ಅಳ್ಬೋದಲ್ಲ ಡೈಲಿ ವೀಡಿಯೋದಲ್ಲಿ, ನನಗೆ ಹಂಗೆ ನನಗೆ ಹಿಂಗೆ ಅಂತ. ಅದು ಎಮೋಷನ್ಸ್ ಬಂದಾಗಷ್ಟೇ ನಾವು ಹೇಳ್ಕೊಳಕ್ಕೆ ಸಾಧ್ಯ. ನಾನು ಸುಮ್ಮನೆ ಈಗ ನನ್ನ ಹಸ್ಬೆಂಡ್ ಊರಿಗೆ ಏನು ರೀಸನ್ ಇಲ್ಲದೆ ಹೋಗಿರಲಿಲ್ಲ, ಒಂದು ವರ್ಷ ಆಗಿತ್ತು, ಪೂಜೆ ಮಾಡ್ಕೊಬರ್ಬೇಕು, ನನ್ನ ಕರ್ತವ್ಯ, ನಾನು ಹೋದೆ, ಪೂಜೆ ಮಾಡಿಕೊಂಡೆ, ನಾನು ಎಮೋಷನಲ್ ಆದೆ. ಹೌದು, ನನ್ನ ಅತ್ತೆ ಅದಕ್ಕೆ ಅಂತ ಅಲ್ಲಿಂದ ಬಂದೆ. ತುಂಬ ಕಮೆಂಟ್ಸ್ ಬರ್ತಾಯಿತ್ತು, ನನಗೆ ಯಾರಿಗೂ ರಿಪ್ಲೈ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟೊತ್ತು ಹುಷಾರು ತಪ್ಪಿಬಿಟ್ಟಿದೆ. ಸೊ ಎಲ್ರಿಗೂ ಕಮೆಂಟ್ಸ್ ಮಾಡೋದಕ್ಕಿಂತ ಒಂದು ವೀಡಿಯೋ ಹಾಕಿದ್ರೆ ಬೆಟರ್ ಅನ್ನಿಸ್ತು. ನಾನು ವೀಡಿಯೋ ಮಾಡಿ ಎಲ್ರಿಗೂ thank you ಹೇಳಿದೆ. ಅದನ್ನು ನೀವೆಲ್ಲ ಹೇಗೆ ಸಿಂಪತಿ ಅನ್ಕೋತೀರಾ? ಸಿಂಪತಿ ಅಂದರೆ ಗೊತ್ತಿರೋರ್ತವೇ ನಾನು ಸಿಂಪತಿ ತಗೋತಾ ಇಲ್ಲ. ಸರಿ ಇಲ್ವಾ ಬೇಡಪ್ಪ ಅಂತ ದೂರ ಇದ್ದೀವಿ. ಅಂಥದ್ರಲ್ಲಿ ಇದು ಹೆಂಗೆ ಏನು ಏನು ಹೇಳ್ತೀರಾ ನೀವು? ಕೃತು ಎದ್ಲು ಗೈಸ್, ಕೃತು ಎದ್ಲು ಕೂಗ್ತಾ ಇದ್ದಾಳೆ. ಬಂಗಾರಿ ಬಂಗಾರಿ, ಹೂ ಎದ್ರಾ? ನೀನು ಮೈ ತೊಳ್ಕೊಂಡೆ ಚಿನ್ನಿ ಪಾಚಿ ಮಾಡಿದ್ದು. ನನ್ನ ನೀ ಸ್ನಾನ ಮಾಡಿಲ್ಲ ಅನ್ಕೊಂಡಿದ್ದೆ ಬಂಗಾರಿ. ಮೈ ತೊಳ್ದಿದಾ? ಮತ್ತೆ ಎಣ್ಣೆ ಹಾಕಿದಲ್ಲ ತಲೆಗೆ, ತಲೆಗೂ ಸ್ನಾನ ಮಾಡಿಸ್ತಾ ಅಜ್ಜಿ. ಹಾಯ್ ಹೇಳು ಎಲ್ರಿಗೂ. ಹಾ ಹಾಯ್, ಊಟ ಆಯ್ತಾ? ನಾನು ಈಗ ಎದ್ದೆ. ಚಿನ್ನಮ್ಮ ಈಗ ಎದ್ಲು. ಬಂಗಾರಿ ಚಿನ್ನಮ್ಮ ಬಾ, ಬಂಗಾರ ಅನ್ನ ಕೊಟ್ಟನು ಬಾ. ಗೈಸ್, ಇವಾಗ ಕೃತುಗೆ ಊಟ ಮಾಡಿಸ್ತೀನಿ. ನಾನೇನು ಊಟ ಮಾಡಿಸಲ್ಲ, ಎಲ್ಲೋ ಅಪರೂಪ ನನ್ನ ಮಗಳು ಊಟ ಮಾಡಿಸಮ್ಮ ಅಂತ ಕೇಳೋದು. ಅವಳೇ ಊಟ ಮಾಡ್ತಾಳೆ. ತಟ್ಟೆಗೆ ಹಾಕೊಟ್ರೆ ಸಾಕು, ಅವಳೇ ಊಟ ಮಾಡ್ಕೊತಾಳೆ. ಸೊ ನೋಡಿ, ಹೆವಿ ಸೌಂಡು, ಇಲ್ಲೇ ಏನೋ ಮಾಡ್ತಿದಾರೇನೋ ಅನ್ನೋ ಥರ ಕೇಳಿಸ್ತಾ ಇದೆ. ಅವಳಿಗೆ ಊಟ ಮಾಡಿಸ್ಕೊಂಡು ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇರ್ಲಿಲ್ಲ, ನೈಟಿಗೆ ಮಾಡೋಣ ಅಂತ ಹೇಳಿ. ಸೊ ಬೆಳಗ್ಗೆ ರೊಟ್ಟಿ ಬೆಂಡೆಕಾಯಿ ಗೊಜ್ಜು ತಿಂದ ಅಲ್ವಾ, ರೈಸ್ ಮಾಡಿಟ್ಟಿತ್ತು ಅಮ್ಮ ನಾನು ಮಲಗಿದಾಗಲೇ. ಕೃತು ನನಗೆ ಹಾಲನ್ನೇ ಕೊಡಮ್ಮ ಸಾಕು ಅಂದ್ಲು. ಅದಕ್ಕೆ ಹಾಲು ಬಿಸಿ ಮಾಡ್ತಾ ಇದ್ದೀನಿ. ಕೃತಿಮ್ಮ ಬಂಗಾರಿ ಬಂಗಾರ, ನಿನ್ನ ಹೆಸ್ರೇನು? ಫುಲ್ ಹೆಸರು ಹೇಳಕ್ಕೆ ಬರಲ್ಲ ಕೃತುಗೆ, ಹೇಳಕ್ಕೆ ಬರಲ್ಲ ಫುಲ್ ಓಲ್ಡ್ ನೇಮ್ನ. ಸೊ ಇವಳಿಗೀಗ ಹಾಲು ಕಾಯಿಸ್ಬಿಟ್ಟು ಹಾಲನ್ನು ಹಾಕಿ ಆಗ್ತಾಯಿಲ್ಲ ಗೈಸ್, ಹೆವಿ ಸೆಕೆ ಸೆಕೆ ಆಗ್ತಾಯಿಲ್ಲ. ಸ್ವಲ್ಪ ಫೇಸ್ಗೆ ಆರೆಂಜ್ ಐಸ್ ಕ್ಯೂಬ್ ಹಾಕಿ, ಸೊ ಫೇಸ್ ವಾಶ್ ಮಾಡಿ ತಲೆ ಬಾಚ್ಕೊಂಡು ಹೊರಗಡೆ ಹೋಗಿ ಕೂತ್ಕೊಬೇಕು. ಆ್ಯಂಡ್ ಫೋನಲ್ಲಿ ಚಾರ್ಜ್ ಇಲ್ಲ, ಇಲ್ಲ ಚಾರ್ಜ್ ಹಾಕಿದ್ದೀನಿ.
ಇಲ್ಲ ಗೈಸ್,
ಎಲ್ಲರೂ ಹೀಗೆ ಸಪೋರ್ಟ್ ಮಾಡಿ ಅಮ್ಮನಿಗೆ ಅಂತ ಹೇಳ್ತೀನಿ.
ಅಮ್ಮಂಗೆಲ್ಲ ಹಿಂಗೆ ಸಪೋರ್ಟ್ ಮಾಡಿ,
ವೀಡಿಯೋಸ್ ಎಲ್ಲ ನೋಡಿ.
ಚಾನಲ್ ಮಾಡಿ.
<laughs> ಓಕೆ ಗೈಸ್, ಇವಳಿಗೆ ಊಟ ಹಾಕ್ಕೊಡ್ತೀನಿ. ಆಲ್ರೆಡಿ 3 ಗಂಟೆ ಆಗಿದೆ. ಡೈರಿ ಹಾಲು ಇದು, ಚೆನ್ನಾಗಿ ಮಳ್ಳಿ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ಗೈಸ್, ವೈಟ್ ಆಗಿದ್ದೀನಿ ಆಗಿದ್ದೀನಿ ಅಂತ ಒಂದು ದಿನಕ್ಕೆ 3 ಸಲ ಹೇಳಿ ಮತ್ತೆ ಬ್ಲ್ಯಾಕ್ ಆಗಿಬಿಟ್ಟೆ. ಬ್ಲ್ಯಾಕ್ ಆದರೆ ಏನಿಲ್ಲ, ನನಗೆ ಇಲ್ಲಿ ಕಣ್ಣತ್ರ ಇತ್ತಲ್ಲ ಅದೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಇರಬಾರ್ದು. ಸೊ ಆರೆಂಜ್ ಐಸ್ ಕ್ಯೂಬ್ ಹಾಕೋತಾ ಇದ್ದೀನಿ. ಕೃತುಗ ಹಾಲಲ್ಲಿ ಊಟ ಹಾಕೊಟ್ನಲ್ವ, ತಿಂತಾ ಇದ್ದಾಳೆ. ಅಪ್ಪ ತಣ್ಣಗೈತೆ. ಅವ್ರು ಚಿಂಟು TV ಹಾಕೊಟ್ಬಿಟ್ಟು ಬಂದಿದ್ದೀನಿ. ಸೊ ಇದೇನು ಅಂದರೆ, ನಾವು ಏನೇ ಮಾಡಿದ್ರು 2 ದಿನ 3 ದಿನ ಅಥವಾ ಒಂದು ವಾರ ಮಿಸ್ ಆಯಿತು ಅಂತ ಹೇಳಿದ್ರೆ ಅದು ಮುಂಚೆ ಹೇಗಿತ್ತು ಹಾಗೆ ಆಗಿಬಿಡುತ್ತೆ. ರೋಟೀನ್ ಅಂದಮೇಲೆ ಡೈಲಿ ರೆಗ್ಯುಲರಾಗಿರಬೇಕು ನಮಗೆ. ಸೊ ಮಾಡ್ದೋ, ರಿಸಲ್ಟ್ ಬಂತು. ಮತ್ತೆ ಮಧ್ಯದಲ್ಲಿ ಬಿಟ್ಬಿಟ್ಟು ಅಂದರೆ ಸ್ಕಿನ್ನು ಮತ್ತೆ ಅದೇ ರೀತಿ ಆಗುತ್ತೆ. ನಾನೇ ಎಕ್ಸಾಂಪಲ್, ಇವಾಗ ವೈಟ್ಗಾಗಿದ್ದು ನಾನೇ, ಈಗ ಮತ್ತೆ ಕರ್ಗಾಗಿರೋದು ನಾನೇ. ಹೆವಿ ತಣ್ಣಗೈತೆ, ಅಯ್ಯೋ ಸೆಕೆ ಬೇರೆ ಆಯ್ತಿತ್ತು, ಸುಮ್ಮನಿರಿ ಸರಿ ಹೋಯ್ತು. ಮುಖ ತಣ್ಣ ತಣ್ಣಗೆ ಕೂಲು ಕೂಲ್, ಅದೇನೋ ಒಂದು ಅಡ್ವರ್ಟೈಸ್ ಬರೋದು, ತಂಪು ತಂಪು ಕೂಲ್ ಕೂಲ್ ಅಂತ, ಆ ಥರ ಕೂಲ್ ಕೂಲ್ ಆಯ್ತೈತೆ. ಒಟ್ಟಿಗೆ ಬೀದಿಗೆ ಹೋಗೋಣ ಕೂತ್ಕೊಳ್ಳೋಕ್ಕೆ ಪಕ್ಕದ ಮನೆಯವ್ರಿಗೆ ಅಂದ್ಕೊಂಡಲ್ಲ, ಅದಕ್ಕೆ ಒಟ್ಟಿಗೆ ಮುಖ ತೊಳ್ಕೊಂಡು ಹೋದರೆ ಹಾಗೆ ತಲೆ ಬಾಚಿಸ್ಕೊಂಡು ಅವ್ರ ಕೈಲಿ ಆರಾಮಾಗಿ 1 ಅವರ್ 2 ಅವರ್ ಕೂತಿದ್ರೆ ಅಷ್ಟರಲ್ಲಿ ಈವ್ನಿಂಗ್ ಆಗುತ್ತೆ. ಬಂದು ಸಾಂಬಾರು ಗಿಂಬಾರು ಮಾಡಿಕೊಂಡು ಊಟ ಮಾಡಿ. ರಂಜು ರಂಜು ಬಂದು ಸೊಂಪ್ಲಲ್ಲಿ ಮಾತಾಡಲಿಲ್ಲ ಅವಳು, ಬರಲಿ ಆ ಕಡೆಯಿಂದ ಬರ್ತಾಳೆ. ನಾವು ರಂಜಂಗೆ ಆ್ಯಂಡ್ ವರ್ಷಿತಂಗೆ ಪಾರ್ಟಿ ಕೊಡಿಸ್ಬೇಕು ಗೈಸ್. ಶೀಘ್ರದಲ್ಲಿ ಒಂದು ಪಾರ್ಟಿ ನಡೆಯುತ್ತೆ ನಮ್ಮದು. ಏನು ದೊಡ್ಡ ಪಾರ್ಟಿ ಏನಲ್ಲ, ಪಾನಿಪುರಿ ಅಥವಾ ಒಂದು ಗೋಬಿ ಆ ಥರದ್ದು ಪಾರ್ಟಿ. ಏನು ದೊಡ್ಡ ಪಾರ್ಟಿ ಕೊಡಿಸೋಷ್ಟು ದುಡ್ಡಿಲ್ಲ, ಹಾಗಾಗಿ ಚಿಕ್ಕ ಪಾರ್ಟಿ ಮಾಡ್ಕೋಬೇಕು. ಅವ್ರು ಯಾವಾಗ ಬರ್ತಾರೋ ಅವರಿಬ್ಬರು ಅವಾಗ. ಸೊ ಫೈನಲ್ ಲುಕ್ ಹೀಗಿದೆ ಇವಾಗ. ಕ್ಯೂಟಾಗಿ ಕಾಣ್ತಾ ಇದ್ದೀನಲ್ಲ. ಸೊ ಇದನ್ನೊಂದು 10 ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡ್ಕೋಬೇಕು. ಅಷ್ಟರಲ್ಲಿ ಕೃತನೂ ಊಟ ಮಾಡ್ಕೊತಾಳೆ. ಸೊ ಎಲ್ಲ ಬಿದ್ದು ಬಿದ್ದೇ ಹೋಗ್ಬಿಡುತ್ತೆ. ಇದನ್ನು ಪೌಡ್ರ್ ಮಾಡ್ಕೋಬೇಕಾದ್ರೆ ನಮ್ಮ ಜಾರು ಚೆನ್ನಾಗಿರಲಿಲ್ಲ ಅಂತೇಳಿ ದಪ್ಪ ದಪ್ಪಕ್ಕೆ ಪೌಡ್ರು ಮಾಡಿಟ್ಟಿದ್ದೆ. ಸೊ ಹಾಗಾಗಿ ಎಲ್ಲ ಉದುದ್ರು ಹೋಗುತ್ತೆ. ಮತ್ತೆ ಸಿಗುವ, ಫೇಸ್ ವಾಶ್ ಮಾಡ್ಕೊಂಡು ಸಿಗ್ತೀನಿ ಮತ್ತೆ. ಆಯಿತು, ನಮ್ಮದು ಅಮ್ಮಂದು ಎಲ್ರದ್ದು ಊಟ ಆಯಿತು. ಕೃತು ಇನ್ನೂ ಊಟ ಮಾಡ್ತಾ ಇದ್ದಾಳೆ, ನಮ್ಗಿಂತ ಫಸ್ಟ್ ಹಾಕಿಸ್ಕೊಂಡವಳು. ಆ ಗೊಂಬೆ ನೋಡ್ಕೊಂಡು ನೋಡ್ಕೊಂಡು ಊಟ ಮಾಡ್ತಾವಳೆ. ಇವಾಗ ಟ್ಯಾಬ್ಲೆಟ್ಸ್ ತೊಗೋಬೇಕು ನಾನು. ನೋಡಿ, ಇದು ನನ್ನ ಟ್ಯಾಬ್ಲೆಟ್ಸ್ ಕವರ್. 2 ಥರ ಟ್ಯಾಬ್ಲೆಟ್ ತೊಗೋಬೇಕು ಆ್ಯಂಡ್ ಸಿರಪ್ ಕುಡಿಬೇಕು. ಬೇಗ ಹುಷಾರಾದರೆ ಸಾಕಪ್ಪ ಅನ್ನಿಸ್ಬಿಟ್ಟೈತೆ ನಂಗಂತೂ. ಹೆವಿ ಬ್ಯಾಕ್ ಪೇನು ಮುಂಚೆಯಿಂದನೂ ಏನೋ ಹಳ್ಳವೇನೋ ನಿಂತ್ಕೊಬಿಟ್ಟೈತೆ. ಬಟ್ ಇತ್ತೀಚೆಗೆ ಏನೂ ವರ್ಕ್ ಮಾಡಿಲ್ಲ, ಏನೂ ಕೆಲಸ ಮಾಡಿಲ್ಲ ಅಂದ್ರೂ ಕೂಡ ಮಲ್ಕೊಂಡ್ರೂ ಆ ಕಡೆ ಈ ಕಡೆ ಹೊಳಕ್ಕಾಗ್ತಿರ್ಲಿಲ್ಲ. ಅದು ಪರ್ಟಿಕ್ಯುಲರಾಗಿ ಮೂಳೆ, ಬೆನ್ನು ಮೂಳೆ ಬರುತ್ತಲ್ಲ, ಅದು ನೋವಾಗ್ತಾಯಿತ್ತು ಅಂತ ಹೇಳಿ. So vitamin D tablet, calcium tablet ತಂದಿದ್ದೀನಿ. ಸರಿ ಪಾಪು, ಅಲ್ಲಿಟ್ಟು ಬರ್ತೀನಿ. ಸೊ ಇದನ್ನೊಂದು 4 ಡೇಸ್ ಕುಡ್ದೆ. ಅಲ್ಲಿ ಗಂಗೂರ್ಗೆ ಹೋದಾಗ ಕುಡ್ದೆ, ಇಲ್ಲ ಆ ಟ್ಯಾಬ್ಲೆಟ್ ಈ ಟ್ಯಾಬ್ಲೆಟ್ ಎಲ್ಲ ಮಿಕ್ಸ್ ಆಗುತ್ತೆ ಅಂತೇಳಿ. ಸೊ ಇವಾಗ ಇದನ್ನು ಕುಡಿದು ಮೂಳೆಗಳೆಲ್ಲ ಗಟ್ಟಿ ಮಾಡ್ಕೊಬೇಕು ನಾನು. ಇವಾಗ ತಲೆ ಬಾಚ್ಕೊಂಡು ಬಾಕಂದ.
ನೀರು ಹಾಕ್ಬೇಕು.
ಅದು ನೀರು ಹಾಕಿದ್ರೆ ಗುಳ್ಳೆ ಬರಲ್ಲ.
ಬರ್ತವೆ.
ಹೊರಗಡೆ ಕೂತ್ಕೊಳ್ಳೋಣ, ಶೆಕೆ ಶೆಕೆ ಆಗ್ತಾನೆ ಇಲ್ಲ. ಬನ್ನಿ. ನಮ್ಮ ಪಾಪನ ಗತಿ ಹೆಂಗೆ ಗೊತ್ತಾ?
ಬರ್ತವೆ.
ಫ್ಯಾನ್ ಹಾಕಿಸ್ಕೊಂಡು ಮಲ್ಕೊಂಡು ಚಿಂಟು ಟಿವಿ ನೋಡ್ತಾ ಇದ್ಲು ಊಟ ಮಾಡ್ಬಿಟ್ಟು.
ಅಮ್ಮ.
ಇವಾಗ ನಾನು ಹೊರಗಡೆ ಬರ್ತೀನಮ್ಮ ಅಂದ್ಲು. ಅದಕ್ಕೆ ಅಲ್ಲ ಅಮ್ಮ ಎಲ್ಲಿ ಕೂತೈತೆ, ಹೋಗ್ಬಿಟ್ಟು ಕೂತ್ಕೋತೀನಿ. ಬೇಜಾರು ಎಷ್ಟು ಅಂತ ಮನೆ ಒಳಗಡೆಲ್ಲ ಇರೋಕ್ಕಾಗುತ್ತೆ? ಮಾಡೋಕ್ಕೆ ಕೆಲಸ ಇಲ್ಲ, ಏನಿಲ್ಲ, ಹೆವಿ ಬೇಜಾರು. ಅದಕ್ಕೆ ಸುಮ್ಮನೆ ಅಕ್ಕಪಕ್ಕದ ಮನೆ ಹೋಗಿ ಕೂತ್ಕೊಳ್ಳೋದು, ಟೈಮ್ ಪಾಸ್ ಮಾಡೋದು. ಬೇ ನೀರು ಹಾಕೋಬೇಡಕಂದ ಕೃತು, ಕೃತು ನೀರು ಹಾಕೊಂಡ್ರೆ ಗುಳ್ಳೆ ಬರಲ್ಲ ಕಣ್ ಕೃತು.
ಸಾಕು, ಬರ್ತದೆ. ಬರ್ತವೆ ಕೊಡು.
ನೋಡಿ ಬುದುವಂತೆ ಅದು ಬಬಲ್ಸ್ ಬರುತ್ತೆ, ಅದಕ್ಕೆ ನೀರು ಹಾಕೋತಾವಳೆ. ಈಗ ಹೋಗ್ತಾ ಇದ್ದೀನಿ, ನಮ್ಮಮ್ಮ ಎಲ್ಲೈತೆ ಅಲ್ಲಿಗೆ. ಇಲ್ಲಿ ಬಂದೆ, ಅಮ್ಮ ಎಲ್ಲೇ ಮಲಗಿತ್ತು ಹಾಗೆ ಜಗ್ತಿ ಮೇಲೆ ಕೃತುನ ಆಟ ಆಡ್ತಾ ಇದ್ಲು. ನಾನು ಸ್ವಲ್ಪ ಹೊತ್ತು ಕೂತ್ಕೊಳ್ಳಿಲ್ಲ, ಆಗಲೇ ಬಂದೆ ಬಿಡಿ. ಮನೆಗೆ ಬಂದು ಟಿವಿ ನೋಡ್ತಾ ಇದ್ದೆ. ಈಗ ಕೃತು ಊದ್ಕೊಂಡವಳೆ. ಬಂಗಾರಿ ಎಲ್ಲಿದ್ದಿ? ಅಯ್ಯಪ್ಪ, ಹೆದರ್ಕೊಬಿಟ್ಟೆ ಬಂಗಾರಿ ನಾನು. ಇವಾಗ ಜ್ಯೂಸ್ ಕುಡಿಬೇಕಂತ ಅವಳು, ಕಟ್ ಮಾಡಿಕೊಡು ಕತ್ರಿಲಿ ಅಂತ ಅವಳೆ. ಕಟ್ ಮಾಡಬೇಕು ಮಾಡ್ತಾ ಇದ್ದೀನಿ. ಅಚ್ಚು ಸಾರು ಮಾಡ್ಬೇಕಂತೆ ಬಂಗಾರಿ. ನೋಡಿ ಹೆಂಗಿದೆ ಜ್ಯೂಸ್ ತಗೊಳ್ಳಿ ಕೊಡಿರಿ. ಸಾರು ಮಾಡ್ತೀನಿ ಬಂಗಾರಿ, ಆಯಿತಾ? ಗೈಸ್ ಸಾಂಬಾರು ಮಾಡಬೇಕು, ಪಡ್ಲಕಾಯಿ ಕಡಲೆಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡೋದ ಅಂತ ಗೊತ್ತಿಲ್ಲ ಗೈಸ್. ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಆ್ಯಂಡ್ ಅಷ್ಟು ಆ್ಯಕ್ಟಿವ್ ಆಗಿ ನಾನು ವೀಡಿಯೋ ಮಾಡಬೇಕು ವೀಡಿಯೋ ಮಾಡಬೇಕು ಅಂತ ಹೇಳಿ ಎಷ್ಟು ಚೆನ್ನಾಗಿ ವೀಡಿಯೋ ಮಾಡ್ತಾ ಇದ್ದೆ. ಇವಾಗ ವೀಡಿಯೋಸು ಮಾಡೋಕ್ಕಾಗ್ತಾ ಇಲ್ಲ. ಸೊ ನೋಡಿ ಇಲ್ಲಿ ಪಡ್ಲಕಾಯಿ ಎಲ್ಲ ಕಟ್ ಮಾಡಿಟ್ಟಿದ್ದೀನಿ. ಹೆಚ್ಚು ಕಡಿಮೆ 1 ಅವರ್ ಆಯಿತು ಅಲ್ಲಿ ಪಡ್ಲಕಾಯಿ ಕಟ್ ಮಾಡಿಟ್ಟು ಮಸಾಲೆ ಹಾರಿಸಿ. ಆ್ಯಂಡ್ ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ, ಮನಸ್ಸು ಎಲ್ಲೆಲ್ಲೋ ಇರುತ್ತೆ, ಏನೇನೋ ಯೋಚನೆ. ಎಷ್ಟು ಬೇಡ ನನಗೆ ಆ ವಿಚಾರಗಳು ಅಂತ ಹೇಳಿದ್ರೆ ಅದೇ ವಿಚಾರಗಳು ತಲೆಗೆ ಬರ್ತಾ ಇದೆ. ಎಷ್ಟು ಆ್ಯಕ್ಟಿವಿಂದ ನಾನು ಯೂಟ್ಯೂಬ್ಗೆ ವೀಡಿಯೋಸ್ ಮಾಡಬೇಕು, ಏನೋ ಒಂದು ಮಾಡಬೇಕು ಅಂತ ಅಷ್ಟು ಇಂಟ್ರೆಸ್ಟ್ ಇದ್ದ ಪರ್ಸನ್ ನಾನು. ಇವಾಗ ವೀಡಿಯೋ ಮಾಡೋಕ್ಕೆ ಆಗ್ತಾಯಿಲ್ಲ. ಏನಕ್ಕೆ ನನಗೇನಾಗಿದೆ ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೂ ಮಾಡಲೇಬೇಕು ನಾನು ವೀಡಿಯೋನ ಅಂತ ಹೇಳಿ ಮೊಬೈಲ್ ತಗೋತೀನಿ ಕೈಗೆ, ಮಾಡೋಕ್ಕೆ ಮನಸ್ಸೇ ಬರಲ್ಲ. ಅಥವಾ ಏನೋ ಒಂದು ಹೇಳಬೇಕು ನಿಮಗೆ, ವಿಚಾರನ ಶೇರ್ ಮಾಡ್ಕೋಬೇಕು ಅನ್ಕೋತೀನಿ, ಆಮೇಲಿಂದ ಹೇಳೋ ಬೇಡವೋ ಆ ವಿಚಾರಗಳನ್ನ ಅಂತೇಳಿ ಮತ್ತೆ ಕ್ಯಾಮ್ರಾ ಆಫ್ ಮಾಡ್ತೀನಿ. ಇದೇ ಥರ ಆಗ್ತಾಯಿದೆ ಗೈಸ್. ನಿಮಗೂ ಎಲ್ಲ ಕ್ಲಾರಿಟಿ ಕೊಟ್ಬಿಟ್ರೆ ನಾನು, ಸೊ ನನಗೂ ಏನು ಇದಿರಲ್ಲ ಆ್ಯಂಡ್ ನಿಮ್ಗಳಿಗೂ ಡೌಟ್ ಇರಲ್ಲ. ಕೆಲವೊಬ್ಬರು ಡೌಟ್ಸ್ ಕೇಳ್ತಾ ಇದ್ದೀರಾ ಏನು ಎತ್ತ ಅಂತ ಹೇಳಿ, ನಿಮಗೂ ಇರಲ್ಲ. ಅದು ನನ್ನ ಮನಸ್ಸು ಕೂಡ ಹಗುರ ಆಗುತ್ತೆ. ಬಟ್ ಎಲ್ಲನೂ ನನ್ನಲ್ಲೇ ತುಂಬಿಟ್ಕೊಂಡು ಮುಚ್ಚಿಟ್ಕೊಂಡು ಮೋಸ್ಟ್ಲಿ ಅದಕ್ಕೆ ನನಗೆ ಈ ಥರ ಆಗ್ತಾಯಿದೆ ಏನೋ ಅನಿಸುತ್ತೆ. ಇನ್ನೂ ಟೈಮ್ ಆಗಿಲ್ಲ, 5:30 ಇವಾಗ. ಪಡ್ಲೆಕಾಯಿ ಸಾಂಬಾರು ಮಾಡಿಟ್ಬಿಟ್ಟು ಮನೆ ಕಸ ಎಲ್ಲ ಗುಡಿಸ್ಬೇಕು, ಗುಡಿಸ್ಬಿಟ್ಟು ಕೂತ್ಕೋಬೇಕಷ್ಟೆ, ಇನ್ನೇನು ಕೆಲಸ ಇಲ್ಲ. ಪಾಪ ಅಮ್ಮನೂ ಬಟ್ಟೆ ಎಲ್ಲ ಒಗೆದು ಪಾತ್ರೆ ಎಲ್ಲ ತೊಳೆದು ಕೊಡ್ತು.
ಸೊ ಎಲ್ಲ ಆಚೆ ಕಡೆ ಕೂತೈತೇನೋ ಬಾಗಿಲಲ್ಲಿ ಅಮ್ಮನೂ ಕೃತುನು. ಕೃತು ಇವಾಗ ಮನೆಗೆ ಬರಲ್ಲ ಗೈಸ್. ಎಷ್ಟೊತ್ತಿನಲ್ಲಿ ನೋಡಿದ್ರು ಬೀದಿಲೇ ಆಟ ಆಡ್ತಾ ಇರ್ತಾಳೆ. ಅದು ಏನಪ್ಪ, ಮತ್ತು ಬ್ಲ್ಯಾಕು ಆಗೋಗ್ಬಿಟ್ಟವಳೆ. ಸುತ್ತುತ್ತಾಳೆ ಸುತ್ತುತ್ತಾಳೆ, ಅಷ್ಟೊಂದು ಸುತ್ತುತ್ತಾಳೆ ಬಿಸಿಲಲ್ಲೆಲ್ಲನೂ. ಸಾಂಬಾರು ಅಂದರೆ ಏನು ಅಷ್ಟು ಇಷ್ಟ ಇಲ್ಲ. ಬಟ್ ಅಮ್ಮ ಇವಾಗ ಇಲ್ಲಿ ಮಾರಕ್ಕೆ ಬಂದಿದ್ರು ಅಂತೇಳಿ ತೊಗೊಂಡೈತೆ, ತಿನ್ನಲೇಬೇಕು. ಸಾಂಬಾರು ಅಂದರೆ ಇಷ್ಟ ಇಲ್ಲ ಫ್ರೆಂಡ್ಸ್, ಆದರೆ ತಿನ್ನಲೇಬೇಕು, ಏನೂ ಮಾಡೋಕ್ಕಾಗಲ್ಲ. ತರಕಾರಿ ಹೆಲ್ತ್ಗೆ ಒಳ್ಳೇದು. ಅಮ್ಮ ಇಲ್ಲೆಲ್ಲೋ ಆಟೋದಲ್ಲಿ ಮಾರಕ್ಕೆ ಬಂದಿದ್ರು ಅಂತೇಳಿ ತೊಗೊಬಿಟ್ಟೈತೆ. ಸೊ ಏನಪ್ಪ, ನಮ್ಮದು ಇದು TV currency ಖಾಲಿ ಆಗ್ಬಿಟ್ಟೈತೆ. ಬೆಳಗ್ಗೆಯಿಂದ ಫೋನ್ ಮೇಲೆ ಫೋನ್ ಮಾಡ್ತಾವ್ರೆ, ಕರೆನ್ಸಿ ಹಾಕಿಸ್ಕೊಳ್ಳಿ, ಕರೆನ್ಸಿ ಹಾಕಿಸ್ಕೊಳ್ಳಿ TVದ ಅಂತ ಹೇಳಿ. ನಾನು ಈಗ ವೀಡಿಯೋ ಮಾಡ್ತಾಯಿದ್ನ, ಕಾಲ್ ಬಂತು ಅಂತ ಹೋದೆ ಅಮ್ಮನ ಫೋನ್ಗೆ. ನೋಡಿದ್ರೆ ಅವರು TV ಅವರು. ಇವತ್ತು ಖಾಲಿ ಆಗುತ್ತೆ ಆ್ಯಕ್ಚುಲಿ, ಇನ್ನೂ ಖಾಲಿ ಆಗಿಲ್ಲ, ನೈಟ್ ಹಂಗೆ ಖಾಲಿ ಆಗುತ್ತೆ. ಅಷ್ಟೊಂದು ಸಲ ಫೋನ್ ಮಾಡ್ತಾರೆ ರೀಚಾರ್ಜ್ ಮಾಡಿಸ್ಕೊಳ್ಳಿ ಅಂತ ಹೇಳಿ. ಸೊ ಇದು ನೋಡಿ ಎಷ್ಟೊಂದು ನೀರು ಬಿಟ್ಕೊಬಿಟ್ಟೈತೆ ಪಡ್ಲಕಾಯಿ. ಸೊ ಯಾರ್ಯಾರಿಗೆ ಪಡ್ಲಕಾಯಿ ಇಷ್ಟ ಇಲ್ಲ, ನನಗೂ ಇಷ್ಟ ಇಲ್ಲ ಗೈಸ್ ಪಡ್ಲಕಾಯಿ.
ಮಗಳ ಮಣೆ ಹೆಂಗ್ ಬರ್ದವಳೆ.
ಕೃತುನೇ ಬರ್ದಿರೋದಾ? ನೀನೇ ಬರ್ದಿರೋದು ಬಂಗಾರಿ? ಕುಂಟು.
ಕುಂಟ್ಕೊ ಬಾ. ಅಯ್ಯೋ ಅಯ್ಯೋ.
ಅಯ್ಯೋ, ಔಟ್ ಔಟ್ ಕೃತು ಔಟ್.
ಪಟ್ಟೆ ಹೋದ.
ಇದೇನು ರೋಡೆಲ್ಲ ಕೆಂಪು ಕೆಂಪಕ್ಕಾಗೋದಿಲ್ಲ.
ತಂದ್ರೆ ಬರ್ಗೋದ ಪಟ್ಟೆ.
ಆಟ ಆಡು ಚಿನ್ನ.
ಆಡು ಕೃತಿ ನೀನು.
ನೀನು ಆಟ ಆಡವ. ಅವನೊಂದೆಲ್ಲದ ಮಣೆ ಅಲ್ಲಿ ಅಲ್ಲಿ ಅನು ಕಾಡುತ್ತಲೇ ಇಲ್ವಲ್ಲೇ.
ಅಲ್ಲಿ. ಸಿಕ್ಕಾಬಟ್ಟೆ ಬರ್ದವ್ರ ಅವ್ರು. ಹ್ಞೂ, ಬಾ ಆಡ್ಚಿನ ನೀನು.
ಹೂ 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 ಹೂ.
ಪಟ್ಟೆ ತುಣಿಬಾರ್ದು.
ಪಟ್ಟೆ ತುಣಿಬಾರ್ದು ಬಂಗಾರಿ.
ಪಟ್ಟೆ ತುಣಿದ್ರೆ ಔಟು. ಮದ್ ಮದಿ ಕಾಲು ಹಾಕೊಂಡು ಹೋಗ್ಬೇಕು ಕುಂಟ್ಕೊಂಡು.
ಅಂದ್ರೆ ಗೆರೆ ಇದೆಯಲ್ಲ, ಗೆರೆ ಟಚ್ ಮಾಡಬಾರ್ದು. ಬಾಕ್ಸಲ್ಲಿ ಅಷ್ಟೇ ಕಾಲು ಹಾಕೊಂಡು ಹೋಗ್ಬೇಕು.
ಆಡು.
1 2 3 ಹೇಳ್ಕೊಂಡು ಹೋಗು.
ಹ್ಞೂ, ಅಲ್ಲಿ ತುಣಿಬಾರ್ದಲ್ಲ.
ಹಾಂ, ಟಚ್ ಮಾಡಬಾರ್ದು. ಹಾಂ, 1 2 3 ಹೇಳು.
ಆ ಗೆರೆಗಳು ಹಂಗೆ ಆ ಗೆರೆಗಳು.
1. <laughs> ಗುಪ್ಪಿ ಮಾಡು, ಗುಪ್ಪಿ ಈಗ, ಗುಪ್ಪಿ ಗುಪ್ಪಿ ಹಿಂಗೆ ಜಂಪ್ ಜಂಪ್.
ಎರಡು ಕಾಲಲ್ಲೂ.
ಎರಡು ಕಾಲು ಜಂಪ್ ಜಂಪ್.
ಅಯ್ಯೋ, ಮೆತ್ಗೆ ಕಂತಿರ್ತವೆ ಕಲ್ಲು.
ನಿಧಾನ ನಿಧಾನ, ಮೆತ್ಕೆ. ಹ್ಞೂ, ಹಾಂ, ಕರೆಕ್ಟ್. ಅಯ್ಯೋ,
ಮೂಸಂದಾಗದೆ ನಾನು ಅದೇ ಮೇಲೆ.
ಬೀಳ್ಬಾರ್ದು, ಸುಮ್ಮನಾಡಿ.
ಆ ಮೊಸೆ ಮುಂದೆ.
ಹಾಂ, ನಿಧಾನ ನಿಧಾನ.
ನಿಧಾನ ಕಾಡು.
ಹಾಂ ಹಾಂ, ಆಚೆ ಗುಪ್ಪಿ, ಆಚೆ ಗುಪ್ಪಮ್ಮ, ಆಚೆ ಕಡೆ ಗುಪ್ಪು. ಕಂಪ್ಲೀಟ್ ಮಾಡು, ಕಂಪ್ಲೀಟ್. ಹಾಂ, ಗುಡ್. ಅಯ್ಯಯ್ಯೋ, ಆಟ ಆಡ್ಚಿನಿ ಬಾ, ಸೈಡಿಗೆ ಬಾ, ಬೈಕ್ ಬರ್ತದೆ, ಸೈಡಿಗೆ ಬಾ, ಸೈಡ್ಗೆ ಸೈಡ್.
ಈ ಕಡೆಗ್ ಬಾ, ಈ ಕಡೆಗ್ ಆಡಿ.
ಒಂದು ಕಾಲಲ್ಲಿ ಆಡು ಅಂತ ಪಾಪ, ಒಂದು ಕಾಲಲ್ಲಿ.
ಒಂದ್ ಕಾಲಲ್ಲಿ ಕುಂಟು.
ಇಲ್ಲಿ
ಹೋದ್ಲವಳು.
ಹಾಂ, ನೀರು ಕುಡಿಯೋಕೆ ಹೋದ್ಲೇನೋ. ಇದು ರಂಗೋಲಿ. ಇವತ್ತು ನಮ್ಮೂರಲ್ಲೊಬ್ರು ಬೋರ್ ಕೊರ್ಸಿದ್ರು, ಅಲ್ಲಿ ರಂಗೋಲಿ ತಂದು ಹಾಕೈತ್ ನಮ್ಮಮ್ಮ. ಆ ಕುಂಟು ನಿಂತಿತ್ತವೆ ಕುಂಟದು ಅಂತಲಾ.
ಅವಳು ಹಣ್ಣು ಹಣ್ಣಾಗ ಹೋದ್ಲು, ಅಪ್ಪರ ಹಣ್ಣಾದ್ಲು. ಅಯ್ಯೋ.
ನೀಟಾಗಿ ಕುಂಟನು ಬರಿಬೇಡ.
ಯಾಕೆಂದ್ರೆ ಸುಸ್ತಾಯ್ತದೆ.
ಅಯ್ಯೋ, ಹಂಗಾದ್ರೆ ಸುಸ್ತಾಕಲ್ವಾ?
ಹಿಂಗ ಹಿಂಗ್ ಬರೆದ್ರೆ ಸುಸ್ತಾಗಲ್ವಾ? ಆ ಚಿನಿ, ನೀಟಾಗಾರು ಬರಿ ಚಿನಿ, ಮಧ್ಯಕ್ಕೆ ಸೆಂಟ್ರಿಗೆ ಬರಿ, ಸೆಂಟ್ರಿಗೆ ಮಧ್ಯಕ್ಕೆ ಬರಿ ಹಂಗೆ.
ಆಯ್ತಾ?
ಈಗ ಸುಸ್ತಾಕಲ್ವಾ?
<laughs> ಈಗ ಸುಸ್ತಾಗೋದಿಲ್ಲ ಈಗ. ಹ್ಞೂ, ಐಸ್ ಐಸ್ ಐಸ್.
ಈಗ ಆ ಕಡೆ ಮನೇಲ್ವಾ?
ಹ್ಞೂ, ಗುಡ್. ಬಾ ಕೃತು, ಸಾಕು, ಮುಸ್ಸಂಜೆ ಆಗದೆ ಒಳಕೋನ ಈಗ. ಬಾ ಮಗಳು.
ಇನ್ನೊಂದು ಬರ್ಕೊತೀನಿ ಸಾಕು.
ಏನೇ?
ಇವಾಗ ಕುಂಟನು.
ಸರಿಯಾಗಿ ಕುಂಟ್ಕೊಂಡೋಗು.
ಕುಂಟ ಪಿಲ್ಲಿ, ಕುಂಟೆ ಪಿಲ್ಲಿ ಆಡು. ಹಾಂ, ಅನು ಹಂಗ ಕುಂಟದು.
ನಾನು ಅಲ್ಲಿಂದ
ಮೈಕದಲ್ಲಿ ಹಾಡು ಹಾಕ್ಬಿಟ್ರು.
ಚಿನ್ನು.
ಕೃತು ಏನೋ ಬರೀತಾವಳೆ. ಕೃತಿ, ಏನು ಬರೀತಾ ಇದ್ದೀ? ಕೃತಿಮಾ, ಏನು ಬರೀತಾ ಇದೀಯಾ?
ಔಟ್ ಔಟ್ ನಾನು.
ಚಿನ್ನು, ಎಲ್ಲ ಫುಲ್ಲು ಕುಂಟೆ ಪಿಲ್ಲಿ ಆಡೋದ್ರಲ್ಲಿ ಬ್ಯುಸಿ ಆಗ್ಬಿಟ್ರೆ. ತನು ನೋಡಿ, ತನು ಜುಟ್ಟು ನೋಡಿ, ಅವನು ಜುಟ್ಟು. ನಮ್ಮ ಕೃತುಂಗೆ ಜುಟ್ಟಿಲ್ಲ. ಕೃತು ಮಣೆ ಬರೀತಾವಳೆ. ಯಾವ ಮಣೆ ಚಿನ್ನ ಇದು? ಸಣ್ಣ ಮಣೆ ಚಿನ್ನ. ಅದ್ರಲ್ಲಿ ಕುಂಟಕ್ಕಾಯ್ತದ ಚಿನ್ನು? ಬಾ ಚಿನ್ನು, ಒಳಗೆ ಹೋಗೋಣ ಈಗ. ಸಾಕು ಆಟ ಆಡಿದ್ದು, ಬನ್ನಿ ಹೋಗೋಣ. ಗೈಸ್, ಎಷ್ಟು ಕರೆದ್ರು ಬರ್ತಾ ಇಲ್ಲ ಇವ್ರು. ಹೀಗೆ ಆಟ ಆಡಲಿ ಇನ್ನೊಂದು ಸ್ವಲ್ಪ ಹೊತ್ತು. ಅಲ್ಲಿಂದ ಆಟ ಆಡಿಕೊಂಡು ಒಳಗಡೆ ಬಂದು ಅಮ್ಮ TV ನೋಡ್ತಾ ಇತ್ತು. ನಾನು ರೈಸ್ಗಿಟ್ಟೆ, ಮುದ್ದೆ ಮಾಡಲ್ಲ ಅಂತ ಹೇಳಿದೆ. ಸರಿ ಅಂತೇಳಿ ರೈಸ್ಗಿಟ್ಟೆ, ರೈಸ್ ಮಾಡು ಅಂತ ಅಂತು. ನಾವು ABCD ಬರ್ಕೋ ಅಂದೆ. ಸ್ಟಾರ್ಟಿಂಗು ನೋಡಿ ಬೇಕು ಬೇಕು ಅಂತ ಏನೇನೋ ಬರಿತಾ ಇದ್ದಾಳೆ. ಆವಾಗ ಏನು ಹಿಂಗೆ ಬರಿತಾ ಇದೆಯಾ, ಕರೆಕ್ಟಾಗಿ ಬರಿ ಅಂದೆ. ಸಿ ಮತ್ತು ಡಿ ಬರೆದ್ಲು. ಬಿ ಬರಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ಅವಳು ಕೂಡ ಮಾತಾಡ್ಕೊಂಡೆಲ್ಲ ಬರ್ತಿದ್ದಾಳೆ. ಬಟ್ TV sound ಹಾಲಲ್ಲಿ ಕೂತಿದ್ನಲ್ವ, ಅದಕ್ಕೆ ಮ್ಯೂಟ್ ಮಾಡಿದ್ದೀನಿ. ಮತ್ತು ಬೇಕು ಬೇಕು ಅಂದರೆ ತಪ್ಪು ಮಾಡ್ತಾಯಿದ್ಲು. ಅಳ್ಸೋಕ್ಕೆ ಕೊಳೆ ಬಟ್ಟೆ ಕೊಟ್ಟೆ. ಮತ್ತು ಬಳಪ ಬೇರೆ ಇರಲಿಲ್ಲ. ಆಲ್ರೆಡಿ 8:30 9 ಗಂಟೆ ಆಗಿತ್ತು. ಅಂಗಡಿಗೆ ಹೋಗೋಣ ಅಂತ ಹೇಳಿದರೆ ಅಷ್ಟೇ ಬಳಪ ಇದ್ದಿದ್ದು. ಅದಕ್ಕೆ ವೇಸ್ಟ್ ಮಾಡಬೇಡ, ಬೆಳಗಿಗೆ ಬಳಪ ತೊಗೊಳ್ಳೋಣ, ಇವಾಗ ಇರೋದ್ರಲ್ಲಿ ಬೇಗ ಬೇಗ ಬರಿ ಅಂತ ಹೇಳ್ತಾಯಿದ್ದೆ. ಸ್ವಲ್ಪ ಅದ್ಲಿಸೇ ಬಿಟ್ಟೆ, ಯಾಕಂದರೆ ತುಂಬ ದಿನ ಆಗಿತ್ತು. ನೋಡಿ, ಎ ಬರಿ ಅಂದರೆ ಅಷ್ಟು ಚಿಕ್ಕಕ್ಕೆ ಬರೆದವಳೆ, ಕಣ್ಣಿಗೆ ಕಾಣದಿರೋ ಥರ. ಚಿಕ್ಕಕ್ಕೆ ಬರಿ ಅಂದರೆ ಆ ಥರ ಬರೀತಾಳೆ. ದೊಡ್ಡಕ್ಕೆ ಬರಿ ಅಂದರೆ ಫುಲ್ಲು ಒಂದು ಸ್ಲೇಟ್ಗೆಲ್ಲ ಎರಡು ಅಕ್ಷರ ಆಗೋ ಥರ ಬರೀತಾಳೆ. ಅವಳು ಒಂದು ವರ್ಷದಲ್ಲೇ, ಅಂದರೆ ಅವರು ನಮ್ಮ ಸಂತು ಇದಾದ ಒಂದು 3 ತಿಂಗಳಿಗೆಲ್ಲ ನಾನು ಇನ್ನೂ ಅಲ್ಲೇ ಇದ್ದೆ. ಆವಾಗ ಇಬ್ರಿಗೂ ಬರೆಸ್ತಾ ಇದ್ದೆ. ಆಗ ನಮ್ಮ ಕೃತುನು ಕೂಡ 5 ತನಕ ಬರೆಯೋದು ಕಲ್ತ್ಕೊಂಡಿದ್ಲು.
ಬಟ್ ಇತ್ತೀಚೆಗೆ ಮಧ್ಯದಲ್ಲಿ ನಾನು ಯೂಟ್ಯೂಬ್ ಕಡೆ ಬ್ಯುಸಿ ಆದೆ, ಮತ್ತು ಅವಳು ಅಂಗನವಾಡಿಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅವಳನ್ನ ಮನೇಲಿ ಓದ್ಸೋಕ್ಕೆ ನಾನು ಇದೇ ಮಾಡಲಿಲ್ಲ. ಅಮ್ಮ ಡೈಲಿ ಹೇಳೋದು, ಒಂದು ಅರ್ಧ ಗಂಟೆ ಅರ್ಧ ಗಂಟೆ ಓದಿಸು, ಬರೆಸು, ಇನ್ನೇನು ಸ್ಕೂಲ್ಗೆ ಹಾಕಬೇಕು, ಮನೇಲಿ ಹೇಳ್ಕೊಡು, ನಿಮಗಾದರೆ ಹೇಳ್ಕೊಡೋರು ಯಾರೂ ಇರ್ತಿರಲಿಲ್ಲ, ನಾವೇನು ಓದಿರಲಿಲ್ಲ, ಬಟ್ ನೀವು ಓದಿದ್ದೀರಿ, ಹೇಳ್ಕೊಡು ಮನೇಲಿ ಅಂತ ಹೇಳ್ತಾಯಿತ್ತು. ಆವಾಗ ಸರಿ ಬರೆಯವ್ವ, ಡೈಲಿ ಹಿಂಗೆ ಬರ್ಕೋಬೇಕು ಅಂದೆ. ಇಷ್ಟು ಇದನ್ನು ಇವಳು ಆಲ್ರೆಡಿ ಮುಂಚೆನೇ ಕಲ್ತಿದ್ಲು ನೋಡಿ, ಬರಿತಾ ಇದ್ದಾಳೆ. ಹಾಗೂ ತುಂಬ ದಿನ ಗ್ಯಾಪ್ ಆಗಿದ್ದಕ್ಕೆ ಮಧ್ಯದಲ್ಲಿ ಒಂದೊಂದು ಮರ್ತ್ಕೊಂಡ್ಬಿಟ್ಟವಳೆ. ನಾನು ಮಧ್ಯದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸಿ ಬರೀದಾನೆ ಡಿ ಬರೆದ್ಲು, ಒಂದು ಬರಿ ಅಂದಿದ್ದಕ್ಕೆ ಬರಿತಾ ಇದ್ದಾಳೆ. ಸೊ ನನಗೆ ಅವಳು 3.5 ವರ್ಷಕ್ಕೇ ಕಲ್ತ್ಕೊಂಡಿದ್ಲು ಆ್ಯಕ್ಚುಲಿ. ಜೆ ಹೆಚ್ ತನಕನೂ ಬರೆಯೋಳು. ನಾನೇ ಮಧ್ಯದಲ್ಲಿ ಗ್ಯಾಪ್ ಮಾಡಿಬಿಟ್ಟೆ. ಹಾಗಾಗಿ ಅವಳು ಕೂಡ ಎಲ್ಲ ಮರ್ತ್ಕೊಂಡ್ಬಿಟ್ಟಿದ್ದಾಳೆ. ಆ್ಯಂಡ್ ಸಂಡೆ ಮಂಡೇ ಹೇಳ್ತಾಳೆ, ಮಂತ್ಸ್ ಹೇಳ್ತಾಳೆ, 1 2 3ನ 10 ಗಂಟ ಹೇಳ್ತಾಳೆ. ಆ್ಯಂಡ್ ABCD ಒಂದು HI ಗಂಟ ಬರೀತಾಳೆ. ಮಧ್ಯ ಮಧ್ಯದಲ್ಲೆಲ್ಲ ಹೇಳ್ತಾಳೆ. ಅಕ್ಷರಗಳನ್ನ ಬರೆಯೋಕ್ಕೆ ಗೊತ್ತಾಗಲ್ಲ, ಮಧ್ಯ ಮಧ್ಯದಲ್ಲಿ ಹೇಳ್ತಾಳೆ. ಸೊ ಕಿತಾಪತಿ ತುಂಬ ಜಾಸ್ತಿ. ಆ್ಯಂಡ್ ನನಗಂತೂ ಓದಬೇಕಾದ್ರೆ ಸ್ವಲ್ಪ ಶಿಸ್ತಾಗಿರಬೇಕು. ನಾನು ಕೂರಿಸಿದ್ರಂತೂ ಒಂದು ಕಡ್ಡಿ ಹಿಡ್ಕೊಂಡೇ ಕೂರಿಸೋದು, ಯಾಕಂದರೆ ಹೆಂಗೆಂಗೋ ಕೂತ್ಕೊಂಡು ಬರೆಯೋದು ಅದೆಲ್ಲ ನನಗೆ ಇಷ್ಟ ಆಗಲ್ಲ. ಪ್ರತಿ ಸಲ ಅವಳು ಬರಿಬೇಕಾದ್ರೆ ನಾನು ಚಕ್ಕ ಬಕ್ಲ ಹಾಕ್ಕೊಂಡು ಸ್ಲೇಟು ಬಳಪ ಏನೂ ಒದೆಯೋಕೆ ಕೊಡಲ್ಲ ನಾನು. ಒದ್ರೆ ಸಾ ಮಾಡ್ಕೊ ಅಂತ ಹೇಳ್ತೀನಿ. Because Saraswati ದೇವಿಗೆ ಮರ್ಯಾದೆ ಕೊಡಲೇಬೇಕು. ಆ ಥರ ಇದ್ರಷ್ಟೇ ವಿದ್ಯೆ ಒಲಿಯೋದು. ಯಾಕಂದರೆ ನನಗೂ ಏನು ಅಷ್ಟು ನಾನೇನು ಬ್ರಿಲಿಯಂಟ್ ಸ್ಟೂಡೆಂಟ್ ಅಲ್ಲ, ಬಟ್ ತುಂಬ ಕಷ್ಟಪಟ್ಟಿದ್ದೀವಿ ಅಷ್ಟು ಓದೋಕ್ಕೇನೆ. ಅಷ್ಟು ಈಸಿಯಾಗಿ ಒಲಿಯಲ್ಲ ಎಲ್ರಿಗೂ ವಿದ್ಯೆ. ಅದಕ್ಕೆ ಗೌರವ ಮರ್ಯಾದೆ ಕೊಡಲೇಬೇಕು. ಅವಳಿಗೆ ಜಿ ಬರೆಯೋಕ್ಕೆ ಬರಲಿಲ್ಲ, ಜಿ ಹೇಳ್ಕೊಟ್ಟೆ. ಹೆಚ್ ಬರಿ ಅಂತ ಹೇಳ್ತಾ ಇದ್ದೀನಿ ನೋಡಿ, ಆ ಥರ ಬರಿತಾ ಇದ್ದಾಳೆ. ಆ್ಯಂಡ್ ಅವಳಿಗೆ ಏನೇನು ಬೇಕು ಎಲ್ಲ ತಂದು ಕೊಟ್ಟಿದ್ದೀವಿ. ಸ್ಲೇಟ್ ಆಗಲಿ, ಬ್ಯಾಗು, ABCD chart ಎಲ್ಲನೂ. ಆ್ಯಂಡ್ ಬುಕ್ಕನ್ನು ಕೂಡ ಬುಕ್ ಮಾಡೋಣ ಅಂತ ಕೇಳಿದೆ, ಅವಳಿಗಿನ್ನ ಬರೆಯೋಕ್ಕೆ ಬರಲ್ಲ. ಏನೋ ಒಂದು ಬುಕ್ಕು ಪೆನ್ನು ಎಲ್ಲ ಇಟ್ಕೊಂಡವಳೆ, ಅದ್ರಲ್ಲಿ ಗೊಂಬೆ ಗಿಂಬೆ ಎಲ್ಲ ಬರೀತಾಳೆ. ಬಟ್ ನೀಟಾಗಿ ಈ ಥರ ಅಕ್ಷರಗಳು ಬರೆಯೋಕ್ಕೆ ಬರಲ್ಲ ಅವಳಿಗೆ. ಸೊ ಈ ಸಲ ಏನಾದರೂ LKGಗೆ ಹಾಕಿದ್ರೆ ನೋಡಬೇಕು ಯಾವ ಥರ ಅಂತ ಹೇಳಿ. ಇಲ್ಲಿ ಹಾಕೋದು ಅಲ್ಲಿ ಹಾಕೋದು ತುಂಬ ಕನ್ಫ್ಯೂಷನಲ್ಲಿದ್ದೀನಿ, ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಸೊ ನೋಡಿ ಹೇಗೆ ಬರಿತಾ ಇದ್ದಾಳೆ. ನಾನು ಹೇಳ್ಕೊಡ್ತಾ ಇದ್ದೀನಿ, ಅಂದರೆ ಆ ಕಡೆ ಒಂದು ಗೆರೆ ಮಧ್ಯ ಒಂದು ಗೆರೆ ಹಾಕು ಅಂತ ಹೇಳಿ. ಈ ತನಕ ಬರೀತಾಳೆ. ಜೇನು ಬರೆಯೋಳು, ಕೊಕ್ಕೆ ಕಡ್ಡಿ ಥರ ಬರಿಬೇಕು ಅಂತ ಹೇಳ್ಕೊಟ್ಟಿದ್ದೆ ನಾನು, ಆ ಥರ ಹೇಳ್ಕೊಡ್ತಿದ್ದೆ. ಬಟ್ ಜೇನ ಮರ್ತ್ಕೊಂಡ್ಬಿಟ್ಟಿದ್ದಾಳೆ. ಅಲ್ಲಿ ನೋಡಿ ಸೀರಿಯಲ್ ನೋಡ್ತಾ ಇದ್ಲು. ಆವಾಗ ಅದ್ಲಿಸ್ದೆ, ಈ ಕಡೆ ತಿರುಕೋ ಈ ಕಡೆ ತಿರ್ಕೊಂಡು ಬರಿ ಅಂಥೇಳಿ. ಆಗ ಮತ್ತೆ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಅವಳೊಂದು ಕಾಲು ಗಂಟೆ 20 ನಿಮಿಷ ಬರ್ಕೊಂಡ್ಳು. ಆಮೇಲಿಂದ ನಂಗೆ ಸುಸ್ತಾಗುತ್ತಮ್ಮ, ನಂಗೆ ಸಾಕು ಅಮ್ಮ ಅಂದ್ಬಿಟ್ಟು ಎತ್ತಿಟ್ಲು. ಆನಂತರ ನಾವು ಎಲ್ಲ ಊಟ ಮಾಡಿ ಸೀರಿಯಲ್ ನೋಡಿಕೊಂಡು ಮಲ್ಕೊಂಡು ಇವತ್ತಿನ ಡೇ ಹೀಗಿತ್ತು. ಆ್ಯಂಡ್ ಎಲ್ಲರೂ ಡೈಲಿ ವ್ಲಾಗ್ ಮಾಡಿ ಅಂತ ಅಂತೀರ, ಬಟ್ ಮನೆಯಲ್ಲಿ ಇದ್ದಾಗ ವ್ಲಾಗ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ, ಅದಕ್ಕೋಸ್ಕರ ಆ್ಯಂಡ್ ಹೆಲ್ತ್ ಪ್ರಾಬ್ಲಮ್ಮು ಕೂಡ. ಸೊ ಆದಷ್ಟು ಡೈಲಿ ವ್ಲಾಗ್ಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಂಡ್ ನಿಮ್ಮ ಪ್ರೀತಿ ಸಪೋರ್ಟ್ ಹೀಗೆ ಇರಲಿ. ಆ್ಯಂಡ್ ಕೃತು ಮೇಲಿನ ಆಶೀರ್ವಾದ, ನಿಮ್ಗಳ ಆಶೀರ್ವಾದ ಎಲ್ಲ ಹೀಗೆ ಇರಲಿ. ಆ್ಯಂಡ್ ನಂಗೆ ಇನ್ನೊಂದು ಏನಪ್ಪ, ಸಿಂಪತಿ ಅನ್ನೋ ಪದ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟೈತೆ ಫ್ರೆಂಡ್ಸ್. ಯಾಕಂದರೆ ಗೊತ್ತಿರೋರನ್ನೇ ಬೇಕಾದವ್ರನ್ನೇ ನಾವೇ ಸರಿ ಇಲ್ಲ ಅಂದರು, ನಾವು ಸರಿ ಇಲ್ವಾ ಸರಿ ದೂರನೇ ಇರ್ತೀವಿ ಅಂತೇಳಿ ಎಲ್ಲರನ್ನೂ ಬಿಟ್ಟಾಕಿರೋಳು. ಇನ್ನು ಬೇರೆಯವ್ರ ಸಿಂಪತಿ ತೊಗೊಂಡು ಏನು ಮಾಡಲಿ ಪಾಪ. ಎಲ್ಲರೂ ಅಲ್ಲ, ಎಲ್ಲೋ ಒಬ್ಬರೋ ಇಬ್ಬರೋ ವ್ಯಕ್ತಿಗಳು ಆ ಥರ ಕಮೆಂಟ್ ಮಾಡ್ತೀರಾ. ನಾನು ಆಲ್ರೆಡಿ ಅದ್ರ ಬಗ್ಗೆ ಹೇಳಿದ್ದೀನಿ, ಬಟ್ ತುಂಬ ಬೇಜಾರು ನನಗೆ, ಕೇಳಿ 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 ಸಾಕಾಗಿ ಹೋಗ್ಬಿಟ್ಟೈತೆ. ಆ್ಯಂಡ್ ಇಷ್ಟು ಹೇಳಬೇಕಿತ್ತು, ಇನ್ನೇನಿಲ್ಲ ಗೈಸ್. ಆ್ಯಂಡ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ಇನ್ನು ಹೆಚ್ಚು ಹೆಚ್ಚು ವ್ಲಾಗ್ ಮಾಡೋಣ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮ್ಮ ಪ್ರೀತಿ ಸಪೋರ್ಟ್ ಯಾವಾಗಲೂ ಇರಲಿ. ಮತ್ತು ಒಂದು ಹೊಸ ವ್ಲಾಗ್ ಜೊತೆ ಸಿಗೋಣ ಅಂತ ಹೇಳ್ತಾ ಎಲ್ರಿಗೂ ಗುಡ್ ನೈಟ್ ಗೈಸ್, ಬಾಯ್.